ಈಗ ಹಂಸಲೇಖ ಅವರು ಒಂದು ಮಾತು ಹೇಳ್ತಾ ಇರ್ತಾರೆ, ಅವಕಾಶನ ಬಂದಾಗ ಅದನ್ನ ಪಡ್ಕೊಳ್ಳೋದಕ್ಕಿಂತ ಕಬಳಿಸ್ಕೊಬೇಕು ಅಂತ. ಆಮೇಲೆ ಯಾರೋ ಸಾಂಗ್, ಆಕ್ಚುಲಿ ಎಲ್ಲರೂ ಯಾರೋ ಸಾಂಗ್ ಯಾರೋ ಸಾಂಗ್ ಅಂತ ಇಷ್ಟಪಡ್ತಾ ಇದ್ರಲ್ಲ, ನಾನು ಯಾರೋ ಸಾಂಗ್ ಇಡ್ಲೇಬಾರ್ದು ಡಿಸೈಡ್ ಆಗಿದ್ದೆ. ಯಾರೋ ಸಾಂಗ್ ಬಗ್ಗೆ ಒಂದು ಇತಿಹಾಸ ಹೇಳ್ಬೇಕು ಅಂತ ಹೇಳ್ತಾ ಇದ್ದೀನಿ. ಸರಿ, ಕನ್ವಿನ್ಸ್ ಮಾಡಿದ್ರು. ನನಗೆ ಸಾಂಗ್ ಬಿಟ್ಕೊಡೋಕೆ ನಂಗೂ ಇಷ್ಟ ಇಲ್ಲ. ಯಾಕಂದ್ರೆ ಅದಕ್ಕೆ ಫಸ್ಟು ಆ ಸಾಂಗ್ ಏನು ಇತಿಹಾಸ ಅಂದ್ರೆ, ನಾವು ಸ್ಕ್ರಿಪ್ಟೇ ಮಾಡಿಲ್ಲ, ಕಥೆನೇ ಮಾಡಿಲ್ಲ. ಹಿಂಗೆ ನಾವು ನೀವೆಲ್ಲ ಕೀಬೋರ್ಡ್ ಇಟ್ಕೊಂಡ್ವಿ, ಮಗ ಒಂದು ಒಳ್ಳೆ ಸಾಂಗ್ ಮಾಡ. ಯಾವ ಸಾಂಗು? ನಮ್ಮ ರವಿ ಹೊರಟೆ ಮಗ ಒಂದು ರೈನ್ ಎಫೆಕ್ಟು, ಒಂದು ಚಿಕ್ಕಮಗಳೂರು, ಒಂದು ಫುಲ್ಲು ಮಿಸ್ಟ್ರಿ, ಒಬ್ಬನೇ ಹೋಗ್ತಾ ಇದ್ವಿ ಮಗ ಡ್ರೈವ್ ಮಾಡ್ಕೊಂಡು, ಒಂದು ಒಳ್ಳೆ ಸಾಂಗ್ ಹಾಕೊಂಡು ಆ ಸಾಂಗ್ ತಕ್ಕನ ಇರ್ಬೇಕು ಮಗ, ಜರ್ನಿ ತರ ಇರ್ಬೇಕು ಮಗ ಅಂದಾಗ ಕಥೆನೇ ಮಾಡಿಲ್ಲ ನಾವಿನ್ನು. ಆಯ್ತು ಮಗ ಅಂತ ಒಂದು ಮಾಡಿ ಸಾಂಗೆ ಯಾರು ಒಂದು ಯಾವ್ದೋ ಒಂದು ಹುಡುಗಿ ನೆನ್ಸ್ಕೊಂಡ್ ಮಗ ಒಂದು ಒಳ್ಳೆ ಮೂಡಲ್ಲಿ ಹೋಗ್ತಾ ಇರ್ಬೇಕು ಮಗ ಅದು ಅಂತ ಜಸ್ಟ್ ಹುಡುಗರು ಹೇಳ್ತಿಲ್ಲ ಆ ಟೈಮಲ್ಲಿ. ಮಾಡ್ದ ವಾವ್ ಅನ್ಸೋದಕ್ಕೆ ಏನ್ ಹಿಂಗಿದೆ, ಎಲ್ಲಾರು ಕೇಳಿದ್ರು ಬರೀ ಜಸ್ಟ್ ವಾವ್, ಎಲ್ಲದು ಯಾರು ಓಕೆ ಓಕೆ ಸೂಪರ್ ಅಂತ ಹೇಳ್ತಲ್ಲ, ಈ ಗೂಸ್ಬಂಪ್ಸ್ ಆಗಿದೆ ಗುರು, ಏನ್ ಗುರು ಸಾಂಗ್ ಹಿಂಗಿದೆ, ಹೌದಾ? ಫಸ್ಟ್ ಮಾಡಿದ ಸಾಂಗ್ ಪ್ರೊಡ್ಯೂಸರ್ ಸಿಕ್ಕಿಲ್ಲ, ಸ್ಕ್ರಿಪ್ಟ್ ಮಾಡಿಲ್ಲ, ಏನೂ ಮಾಡಿಲ್ಲ. ಸೊ ಒಂದು Orata I love you, Orata I love you ಅದನ್ನ ನಾವು ಸುಮಾರು ಸಲ ಒಂದು 2 ದಿನ ಡಿಸ್ಕಷನ್ ಮಾಡಿ ಅದನ್ನ ಫೈನಲ್ ಮಾಡಿದ್ವಿ, Orata I love you ಅಂತ.
ನಮಸ್ಕಾರ ಕಣ್ರಿ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ.
Orata Shree ಅವರೇ ನಮಸ್ತೆ, You and Me studio ಕಾರ್ಯಕ್ರಮಕ್ಕೆ ಸ್ವಾಗತ. ಹೇಗಿದ್ದೀರಾ?
ಚೆನ್ನಾಗಿದೆ ಚೆನ್ನಾಗಿದೆ.
ಮೊದಲನೇದಾಗಿ ಹೇಳ್ಬೇಕಂದ್ರೆ ಒಂದು ಐಡಿಯಾ ಅಥವಾ ಒಂದು ಇನ್ಸಿಡೆಂಟ್ ನಿಮ್ಮ ಲೈಫ್ನ ಚೇಂಜ್ ಮಾಡಿದ್ದು ಅಂದ್ರೆ ಯಾವ್ದು ಹೇಳ್ತೀರಾ?
ಯಾವ್ದ್ರ ಬಗ್ಗೆ ಕೇಳ್ತಾ ಇದ್ದೀರಾ ನೀವು?
ಸಿನಿಮಾ ಆಗ್ಬೋದು ಅಥವಾ ಲೈಫು, what ever.
Cinema ಅಂದಾಗ ಎಲ್ಲರೂ ಒಬ್ಬ ನಿರ್ದೇಶಕ ಆಗ್ಬೇಕಾದ್ರೆ ಕನ್ಸು ಹೊತ್ತಿ ಬರ್ತಾರೆ. ಕೆಲವ್ರಿಗೆ ಆ ಒಂದು ದಾರಿಲಿ ಸಿಕ್ಕ 100% ಹೂವಿನ ದಾರಿ ಅಂತಾರಲ್ಲ, ಮುಳ್ಳಿನ ದಾರಿನೇ ಇರುತ್ತೆ. ಅದನ್ನು ದಾಟ್ಕೊಂಬಂದು ಡೈರೆಕ್ಟರ್ ಆಗೋದು ದೊಡ್ಡ ಟಾಸ್ಕು. ಡೈರೆಕ್ಟರ್ ಆದಮೇಲೆ ಒಬ್ಬ ಸಿನಿಮಾ ನಿರ್ಮಾಪಕರನ್ನ ಅವ್ನ ಮನವೊಲಿಸಿ, ಅವ್ರ ನಂಬಿಕೆನ ಉಳಿಸಿ, ಸಿನಿಮಾ ಶೂಟಿಂಗ್ ಮಾಡಿ ಸಿನಿಮಾ ರಿಲೀಸ್ ಮಾಡೋದು ಇನ್ನೂ ದೊಡ್ಡ ರಿಸ್ಕ್. ಸಿನಿಮಾ ಶೂಟಿಂಗ್ ಮಾಡಿ ರಿಲೀಸ್ ಆದಮೇಲೆ ಜನ ಹೇಗೆ ತಗೊಂತಾರೆ ತಗೊಳ್ಳಲ್ವಾ ಅನ್ನೋದು ಒಂದು ಕಾತುರತೆ, ಅದು ಇನ್ನೂ ದೊಡ್ಡ ರಿಸ್ಕ್.
ಇವತ್ತು Orata I Love ಅಂದರೆ ಎಲ್ರಿಗೂ ನೆನಪಾಗೋದು ಸಿನಿಮಾ. ತುಂಬ ಸಿನಿಮಾ ಆಲ್ಮೋಸ್ಟ್ ಎಲ್ಲ ನೋಡಿರ್ತಾರೋ ಗೊತ್ತಿಲ್ಲ, ಬಟ್ ಇವತ್ತಿಗೂ ನೆನಪಾಗೋದಂದ್ರೆ ಆ ಸಾಂಗ್ಸ್. ಆ ಸಾಂಗ್ಸ್ ಬಗ್ಗೆ ಹೇಳ್ಬೋದು. ಸಾಂಗ್ಸ್, ಮ್ಯೂಸಿಕ್ಕು ಇವತ್ತಿಗೂ ಎಲ್ರಿಗೂ ಫೇವ್ರೇಟ್. ಅದು ಎಲ್ಲೋದ್ರೂ ಕೇಳ್ತಾನೆ ಇರ್ತಾರೆ.
ಈ ಕೆಲವು ಸಿನಿಮಾಗಳಿಗೆ ಎವರ್ಗ್ರೀನ್ ಅಂತ ಹೇಳ್ತೀವಿ, ಅದರಲ್ಲಿ Orata I Love You ಕೂಡ. ಯಾಕಂದ್ರೆ ನಾವು ಇಷ್ಟು ದೊಡ್ಡ ಮಟ್ಟಿಗೆ ಆ ಟೈಮಲ್ಲಿ 2007-8 ಟೈಮಲ್ಲಿ ಅಷ್ಟು ದೊಡ್ಡ ಮಟ್ಟಿಗೆ ಹಿಟ್ಟಾಗುತ್ತಂತ ಯಾರು ನಾವು ಕನ್ಸಲ್ಲಿ ನೆನೆಸಿರಲಿಲ್ಲ. ಯಾಕಂದ್ರೆ ನಾವು ನಿಮ್ಮ ತಂಡ ಹೊಸ ತಂಡ ಕಟ್ಕೊಂಡು ಪ್ರೊಡ್ಯೂಸರ್ನ ಹಂಟಿಂಗ್ ಮಾಡಿ, ಯಾಕಂದ್ರೆ ಈಗ ಏನಾಗುತ್ತೆ ಅಂದರೆ ಒಬ್ಬ ನಿರ್ದೇಶಕನಿಗೆ ಫಸ್ಟ್ ಸಿನಿಮಾ ಅನ್ನೋದು ಒಂದು 10th exam ಇದ್ದಂಗೆ, ಅದು ಪಾಸ್ ಆಗಲೇಬೇಕು, ಮಸ್ಟ್ ಅಂಡ್ should. ಅದು ನೀವು ಸೆಕೆಂಡ್ PU fail ಆದರೂ ತಲೆ ಕೆಡಿಸ್ಕೊಳ್ಳೋದು, ಅಟ್ಲೀಸ್ಟು ಕಾಲೇಜ್ ಮೆಟ್ಲು ಎತ್ಬಿಟ್ಟು ಅಲ್ಲಿ ನೋಡ್ಕೊಂಬಂದೆ ಅಂತ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. But first movie must and should 10th ಇದ್ದಂಗೆ. ನೀವು ಫೇಲ್ ಆದರೆ, ನೀವು ಕಟ್ ಪಾಸ್ ಮಾಡಿದ್ರೆ ಅದು ವ್ಯಾಲ್ಯೂಬಲ್ ಇರಲ್ಲ. ಹಾಗಾಗಿ ಒಬ್ಬ ನಿರ್ದೇಶಕನಿಗೆ ಅದೊಂದು ಖಂಡಿತ ಸೆನ್ಸ್ ಅಂತೂ ನಮಗಿತ್ತು, ಇದು ಹೇಗಾರು ಮಾಡಿ ಸಿನಿಮಾ ಹಿಟ್ ಮಾಡಬೇಕು, ಅದು ಹೇಗೆ ಮಾಡೋದು. ಏನಾಗುತ್ತೆ ಅಂದರೆ ಒಬ್ಬ ಹೊಸ ನಿರ್ದೇಶಕನಿಗೆ ಯಾವ ಒಬ್ಬ ಪ್ರೊಡ್ಯೂಸರ್ ಕೂಡ ದುಡ್ಡು ಹಾಕಲ್ಲ. ಈಗ ಬಿಡಿ, ಈಗ ನಾಲ್ಕೈದು ಸಿನಿಮಾ ಪ್ರೊಡ್ಯೂಸರ್ ಡೈರೆಕ್ಟರ್ಗೂ ದುಡ್ಡು ಹಾಕೋದು ಆ ಥರ ನಮ್ಮ ಚಿತ್ರರಂಗ ಪರಿಸ್ಥಿತಿ ಬಂದ್ಬಿಟ್ಟಿದೆ, ಹಿಂದೆ ಮುಂದೆ ನೋಡ್ತಾರೆ. ಆ ಟೈಮಲ್ಲಿ ಎಕ್ಸ್ಪೀರಿಯನ್ಸ್ ಕೌಂಟ್ ಆಗುತ್ತೆ. ಈಗ ನಾನೊಂದು ಕೋಟಿಗಟ್ಟಲೆ ಸಿನಿಮಾ ಹಾಕ್ಬೇಕು ಅಂದಾಗ ಅಸಿಸ್ಟೆಂಟ್ ಡೈರೆಕ್ಟರ್ ಯಾರು ತಲೆ ಕೆಡ್ಸ್ಕೊಂತಾರೆ ಇಲ್ಲ, ಯಾವ ಸಿನಿಮಾ ಮಾಡಿದ್ಯಾ, ಯಾವ ಸಿನಿಮಾ ಮಾಡಿದ್ಯಾ ಅನ್ನೋದು ಎಲ್ಲರೂ ಈಗಲೂ ಅದು ಕೇಳ್ತಾರೆ. ಸೊ ನನ್ನ ಅದೃಷ್ಟ, ನಮಗೆ ಆ ಟೈಮಲ್ಲಿ CR Manohar ಅಂದ್ಬಿಟ್ಟು ದೊಡ್ಡ ಪ್ರೊಡ್ಯೂಸರ್, ಇವತ್ತು the villain ಆಗಿರ್ಬೋದು, ವಜ್ರಕಾಯ ಆಗಿರ್ಬೋದು, ಆಮೇಲೆ ನಮ್ಮ ರೆಮೋ ಆಗಿರ್ಬೋದು, ದೊಡ್ಡ ದೊಡ್ಡ ಸಿನಿಮಾಗಳು, ಬಜರಂಗಿ, ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಿರೋ ಒಬ್ಬ ನಿರ್ಮಾಪಕ ಫಸ್ಟ್ ಕರ್ಕೊಂಬಂದಿದ್ದು ನಾವೇ ಅಂತ ಹೇಳಕ್ಕೆ ನನ್ಗೆ ಹೆಮ್ಮೆ ಆಗುತ್ತೆ, CR Manohar ಅಂತ. ಅವರು ಸುಮಾರು ಒಂದು 6 ತಿಂಗಳಿಂದ ಒಂದು ವರ್ಷ ಒಡನಾಟ ಶುರು ಆಯಿತು. ಹೋಗ್ತಾ ಹೋಗ್ತಾ ಹೇಗಾಯ್ತು ಅಂದ್ರೆ ಅಣ್ಣ ತಮ್ಮ ಬಾಂಡಿಂಗ್ ತರ ಆಯ್ತು ಇಬ್ಬರಿಗೂ. ಅವ್ರು ನನ್ನ ಮೇಲೆ ಒಂದು ಅಗಾಧವಾದ ನಂಬಿಕೆ ಇಟ್ರು. ಯಾಕಂದ್ರೆ ನಮ್ಮ ಟೀಮಲ್ಲಿರೋ ಒಂದು ಹಸಿವು, ಹಂಬಲ್ನೆಸ್ಸು, ಇಲ್ಲ ಹುಡುಗರೇನೋ ಒಂದು ಕಿಚ್ಚಿದೆ, ಏನೋ ಒಂದು ಮಾಡ್ತಾರೆ, ನೀವು ನಂಬಲ್ಲ. ಶೂಟಿಂಗ್ ಸ್ಟಾರ್ಟ್ ಆಗಿ ಫಸ್ಟ್ ಕಾಪಿ ಆಗೋರು ಅವ್ರ ಕತೆ ಏನು ಅಂತಾನೆ ಗೊತ್ತಿಲ್ಲ. ಕತೆ ಹೇಳಕ್ ಹೋದ್ರೆ ಇಲ್ಲ ನಿನ್ ಮೇಲೆ ನಂಬಿಕೆ ಇದೆ ಮಾಡು ಶ್ರೀ, ಯಾಕಂದ್ರೆ 6 ತಿಂಗಳಿಂದ ಚೆಕ್ ಮಾಡಿದ್ದೀನಿ ನಿನ್ನ, ಮನೆ ಹತ್ರ ಬರ್ತಾ ಇದೆ ಹೋಗ್ತಾ ಇದೆ, ಒಂದು ಹಸಿವಿದೆ, ನನ್ಗೆಲ್ಲೋ ಸಿಕ್ಸ್ತ್ ಸೆನ್ಸು ನೀನು ಈ ಸಿನಿಮಾ ಹೊಡಿತೀಯ ಅಂತ ನಂಗೆಲ್ಲೋ ಗೊತ್ತಿದೆ. ಯಾಕಂದ್ರೆ ನಾವು ಆ ಥರ ನಂಬಿಕೆ ಉಳಿಸ್ಕೊಂಡಿದ್ವಿ. ನೈಟ್ ಅಂಡ್ ಡೇ ನಿದ್ದೆ ನಿದ್ದೆ ಅನ್ನೋದೇ ಮರ್ತ್ಬಿಟ್ವಿ ನಾವೆಲ್ಲ. ಅವ್ರು ಬಂದು ಎಷ್ಟೊಂದ್ಸಲಿ ಬೈತಾ ಇದ್ರು ಶೂಟಿಂಗ್ ಟೈಮಲ್ಲಿ, ಅವರೇ ನನಗೆ ಗೊತ್ತಿಲ್ದ್ರೆ ಮೈಕ್ ಇಟ್ಕೊಂಡು ಪ್ಯಾಕಪ್ ಮಾಡ್ಬಿಡೋರು. ಏ ನೀನು ಮನ್ಸನೇನಪ್ಪ ನೀನು, 2 ದಿನ ನಿದ್ದೆ ಇಲ್ವ ಅಂತ ಎಲ್ಲ ಬಂತು ವಿಷಯ, ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಅವ್ರ ಮುಂದೆ ಎಷ್ಟೊಂದ್ಸಲಿ ವಾಮಿಟು ಮಾಡ್ಬಿಟ್ಟಿದ್ದೀವಿ. ಅಂದ್ರೆ ಫಸ್ಟ್ ಸಿನಿಮಾ ಸಿಕ್ಕಿದೆ, ಅದು ಹೇಗಾರು ಮಾಡಿ. ಈಗ ಹಂಸಲೇಖ ಅವರು ಒಂದು ಮಾತು ಹೇಳ್ತಾ ಇರ್ತಾರೆ, ಅವಕಾಶನ ಬಂದಾಗ ಅದನ್ನ ಪಡ್ಕೊಳ್ಳೋದಕ್ಕಿಂತ ಕಬಳಿಸ್ಕೊಬೇಕು ಅಂತ. ಆ ಕಬಳಿಸ್ಕೊಂಡಿದ್ವಿ ಪ್ರೊಡ್ಯೂಸರ್ನ ಅದನ್ನ. ಯಾಕಂದ್ರೆ ಅವ್ರಿಗೆ ಅವ್ರು ಯಾವಾಗ್ಲೂ ಹೇಳೋರು, ಶ್ರೀ ನನ್ನ ಸಿನಿಮಾ ಇದು ಹೋಯ್ತು ಅಂದ್ರೆ ನನ್ನ ಜೀವನ ಹೆಂಗೋ ಆಗುತ್ತೆ, ಬಟ್ ನಿಮ್ ಲೈಫ್ ರೂಪಿಸ್ಕೊಳ್ಳಿ ಅಂದಾಗ ಅದು ಯಾವಾಗಲೂ ನಮ್ಮ ತಲೆಯಲ್ಲಿತ್ತು. ಯಾವಾಗಲೂ ನಾನು ಎಲ್ಲರಿಗೂ ಒಂದು ಹೇಳ್ತಿದ್ದೆ, ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಇವತ್ತು ಉಪಾಧ್ಯಕ್ಷ, ಆಮೇಲೆ ನಮ್ಮ ಸುಮಾರು ನಮ್ಮ ರ್ಯಾಂಬೋಟು ಎಲ್ಲ ಸಿನಿಮಾ ಡೈರೆಕ್ಟರ್ ನನ್ನ ಶಿಷ್ಯ ಅನಿಲ, ನಾವು ನನ್ನ ಬಂದು ಕೋ ಡೈರೆಕ್ಟರ್ ಆಗಿದ್ದ, ಡೈಲಾಗ್ ರೈಟರ್ ಆಗಿದ್ದ, ಈಗ ಅವ್ರು ಡೈಲಾಗ್ ರೈಟರ್ ಆಗಿದ್ದ. ಆಮೇಲೆ ಇನ್ನೊಬ್ಬ ನಮ್ಮ ಮದಗಜ ಡೈರೆಕ್ಟರ್ ಮಹೇಶ್, ಅವನು ನನ್ನ ಶಿಷ್ಯ ಆಗಿದ್ದ. ಸೊ ಇಬ್ರು 3 ಜನ ಎಲ್ಲ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ವಿ. ಅಲ್ಲಿ ಎಲ್ಲರಿಗೂ ಒಂದು ಭಯ ಇತ್ತು. ಅವ್ನು ಯಾವಾಗ ಹೇಳೋರು, ಮಹೇಶ್ ಹೇಳೋ ಗುರುಗಳೇ, ಈ ಸಿನಿಮಾ ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡೋದು ಗುರುಗಳೇ? ಯಾಕಂದ್ರೆ ಅವರು ಮನೋರ್ ಬಂದು ಎಷ್ಟು ಚೆನ್ನಾಗಿ ಫ್ರೆಂಡ್ಲಿಯಾಗಿ ಮೂವ್ ಆಗ್ತಾ ಇದ್ರು, ಒಂದೊಂದ್ಸಲಿ ಸ್ವಲ್ಪ ಹಾರ್ಶ ಬಿಡೋರು. ಯಾಕಂದ್ರೆ ಒಬ್ಬ ಡೈರೆಕ್ಟರ್ ಹೊಸಬಂಗೆ ಏನಾಗುತ್ತೆ ಅಂದ್ರೆ ಒಂದು ಬಜೆಟ್ ಅನ್ಕೊಂಡ್ ಮಾಡ್ತೀವಿ ನಾವ್. ಆಕ್ಚುಲಿ ಒರಟ ಮಾಡಿದ್ ಹೇಗೆ ಅಂದ್ರೆ ಒಂದು 40-50 ಲಕ್ಷ ಬಜೆಟ್ ಅಂತ ಅನ್ಕೊಂಡ್ ಮಾಡಿದ್ ನಾವು. ತೀರಾ ರಾ ಸಬ್ಜೆಕ್ಟು, ಹವಾಯಿ ಚಪ್ಪಲಿ ಹಾಕಿರ್ತಾನೆ, ಗುಡ್ಸ್ಲಲ್ಲಿ ಇರ್ತಾನೆ, ಹೀರೋ ಗಾರ್ಮೆಂಟ್ಸ್ ಹೋಗ್ತಾ ಇರ್ತಾರೆ, ರಾ. ಯಾಕಂದ್ರೆ ನಮ್ಗೆ ಯಾರು ದುಡ್ಡು ಹಾಕ್ತಾರೆ ಅಂತ ನಾವು ಮಾಡಿದ ಒಂದು 50-60 ಲಕ್ಷ ಬಜೆಟ್. CR Manohar ಬಂದಾಗ ಏನಾಯ್ತು, 50 ಲಕ್ಷ ಹೋಗಿ ಆ ಟೈಮಲ್ಲಿ 2.75 ಕೋಟಿ ಬಜೆಟ್ ಹೋಯ್ತು.
CR ಆಯ್ತು. ಆಕ್ಚುಲಿ ಏನಾಯ್ತು ಅಂದ್ರೆ ನಾವು ಮಾಡ್ಬೇಕು ಅಂತ ಮಾಡಿಲ್ಲ. ಬರೋರು ಶ್ರೀ ಐಟಮ್ ಸಾಂಗ್ ಯಾರು ಅಂದ್ರು, ಸರ್ ಯಾವುದೋ ಲೋಕಲ್ ಸರ್ ಹುಡುಗಿ, ಅವ್ರಿಗೆ ಏನೊಂದು 50,000 ಬೇಡ ರೀ. ಪೋಕಿರಿ ನೋಡಿದ್ದೀರಾ ನೀವು? ಸರ್ ನೋಡಿದ್ದೀನಿ ಸರ್. ಅದ್ರಲ್ಲಿ ಮುಮೈತ್ ಖಾನ್ ಅಂತ ಇಂಡಿಯನ್ ಶಕೀರಾ ಗೊತ್ತಾ ನಿಮ್ಗೆ? ಹ್ಞೂ ಸರ್. ಅವಳು ಹಾಕೊಳ್ಳೋದು? ಹಾ ಸರ್, ಅವಳು ಹಾಕೊಳ್ಳೋದು ಸರ್, ಬಜೆಟ್ ರೀ ಹಾಕೊಂಡು ಮಾಡ್ರಿ ಹಿಂಗೆ. ಆಮೇಲೆ ಇದೇನ್ರಿ ಸ್ಲಮ್ಮಲ್ಲಿ ಶೂಟ್ ಮಾಡ್ತಾ ಇದೀರಾ ಸರ್? ಸ್ಲಮ್ ರೀ ಬೇಡ, ರಿಚ್ ಆಗಿರ್ಬೇಕ್ರಿ. ಏನಾಯ್ತು ಅಂದ್ರೆ ಹವಾಯಿ ಚಪ್ಪಲಿ ಹೋಗಿ ಬ್ರಾಂಡೆಡ್ ಶೂಸ್ ಆಯ್ತು, ಬ್ರಾಂಡೆಡ್ ಜಾಕೆಟ್ ಆಯ್ತು, ಬ್ರಾಂಡೆಡ್ ಜೀಪ್ ಆಯ್ತು. ಅದು ಹೊರಟ ಏನಾಯ್ತು, ಹೋಗ್ತಾ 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 ಕಲರ್ಫುಲ್ ಆಯ್ತು. ನಾವು ಸ್ಕ್ರಿಪ್ಟ್ ಸ್ವಲ್ಪ ಚೇಂಜ್ ಮಾಡ್ಕೊಂತಾ ಹೋಗಿ ಆ ಪ್ರೊಡ್ಯೂಸರ್ ಸಿಕ್ಕಿದ್ಗೆ ಒಂದೆಲ್ಲ ಕಲರ್ಫುಲ್ ಆಗಿ ಬಂತು ಅಂತ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಯಾರೋ ಸಾಂಗ್, ಆಕ್ಚುಲಿ ಎಲ್ಲರೂ ಯಾರೋ ಸಾಂಗ್ ಯಾರೋ ಸಾಂಗ್ ಅಂತ ಇಷ್ಟಪಡ್ತಾ ಇದ್ರಲ್ಲ, ನಾನು ಯಾರೋ ಸಾಂಗ್ ಇಡ್ಲೇಬಾರ್ದು ಡಿಸೈಡ್ ಆಗಿದ್ದೆ. <laughs> ಏನಕ್ಕೆ ಅಂದ್ರೆ ಶಾರ್ಟ್ಸ್ ಕಮ್ಮಿ ಇತ್ತು. ಅದೇನಾಯ್ತು ಅಂದ್ರೆ ಆ ಟೈಮಲ್ಲಿ ಎಲ್ಲನೂ ಹೇಳ ಯಾರೋ ಸಾಂಗ್ ಬೇಡ ಅಂತ ನಾನು. ಸಾಂಗ್ ತುಂಬಾ ಚೆನ್ನಾಗಿದೆ, ಯಾಕಂದ್ರೆ ಶೂಟಿಂಗ್ ಶಾರ್ಟ್ಸ್ಗಳು ತುಂಬಾ ಕಮ್ಮಿ ಮಾಡಿದ್ವಿ. ಅದನ್ನ ಮ್ಯಾಚ್ ಮಾಡ್ತಾ ಇದೀವಿ. 5 ನಿಮಿಷ ಸಾಂಗ್ ಬರೀ 3 ನಿಮಿಷ ಮಾತ್ರ ಶಾರ್ಟ್ ಸಿಗ್ತಾ ಇದೆ. ಅದೇನಾಯ್ತು ಅಂದ್ರೆ ನಮ್ಮ ಪ್ರೊಡ್ಯೂಸರ್ ಸಾರು ಆ ಟೈಮಲ್ಲಿ ಟಾಸ್ಕ್ ಕೊಟ್ಟಿದ್ರು, 5 ದಿನದಲ್ಲಿ 2 ಸಾಂಗ್ ಮುಗಿಸ್ಕೊಂಡ್ ಬರ್ಬೇಕಷ್ಟೇ ನೀವು ಅಂತ. ಅಂದ್ರೆ ಅಷ್ಟೇ ದುಡ್ಡು ಖರ್ಚು ಮಾಡ್ತಾ ಇದ್ರು, ಬಟ್ ಅಷ್ಟೇ ತುಂಬಾ ಸ್ಟ್ರಿಕ್ಟು. ಅವ್ರು ಹೇಳಿದ ಮಾತು ಕೇಳ್ಬಿಡ, ಅವ್ರು ಹೇಳಿದ್ದು ಇದಕ್ಕೆ ಮುಗಿಸ್ಬೇಕಷ್ಟೇ. ನಾವ್ ಹೆಂಗ್ ಲಾಕ್ ಆದಂದ್ರೆ ಅವ್ರು ದುಡ್ಡು ಕೊಡಕ್ ರೆಡಿ, ನಾವು ಶಬಾಷ್ ಅನ್ಸ್ಕೊಬೇಕಲ್ಲ. ಅಣ್ಣ ಒಂದ್ 3 ದಿನ ಕೊಡೋಣ, 2 ಸಾಂಗ್ ಮುಗಿಸ್ಕೊಂಡ್ಬಿಡ್ತೀನಿ ಅಂದ್ರೆ ಮಾತೊಂದ್ಸಲಿ ಹೇಳ್ಬಿಟ್ರೆ ಹಂಗೆ ಉಳ್ಸ್ಕೊಬೇಕು ಅವ್ರ ಹತ್ರ. ಆಮೇಲೆ 5 ಪೈಸೆ ಕೊಡಲ್ಲ, ತುಂಬಾ ಸ್ಟ್ರಿಕ್ಟು ವ್ಯವಹಾರದಲ್ಲಿ ಅವರು. ಅವರು ಹೌದಾ ಹೆಂಗ್ ಮಾಡ್ತೀರಾ, ನಾ ಮಾಡ್ತೀರಣ್ಣ ತಲೆ ಕೆಡ್ಸ್ಕೊಂಡು ಅಂತ ದೊಡ್ಡ ಲಾಕ್ ಆಗಿದ್ದಲ್ಲೇ 3 ದಿನ ಚಿಕ್ಕಮಂಗ್ಳೂರ್ಗೆ ಹೋದ್ವಿ. ಒಂದು ಸದ್ದು ಸದ್ದು ಅಂತ ಒಂದು ಸಾಂಗ್ ಇದೆ ಒರಟದಲ್ಲಿ, ಅದನ್ನ ಫಸ್ಟ್ ಮುಗಿಸ್ಕೊಂಡ್ಬಿಟ್ವಿ. ಅದಕ್ಕೆ 3 ದಿನ ತಿಂದೋಯ್ತು, 3-3 ದಿನ ಅದಕ್ಕೆ ಹೊಟ್ಟೋಯ್ತು. ಇದಕ್ಕೆ 1.5 ದಿನ ಅಷ್ಟೇ, ಏನ್ ಮಾಡ್ತೀರಾ ಶಾರ್ಟ್ಸು? ನಾನು ಅಲ್ಲೇ ಫಿಕ್ಸ್ ಅದೇ ಮೋಸ್ಟ್ಲಿ ಏನ್ ಮಾಡೋದು, ಇಲ್ಲ ಬರೀ ಒಂದ್ 2 ನಿಮಿಷ ಸಾಂಗ್ ಇಟ್ಟು 2 ನಿಮಿಷ ಮಾತ್ರ ಮಾಡೋಣ ಅಂತ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಒಪ್ತಾ ಇಲ್ಲ. ನಾನು ಸಾಂಗ್ ಹಾಳು ಮಾಡ್ಬಿಡ್ತೀನಿ, ನೀನು ಎಷ್ಟು ಚೆನ್ನಾಗಿ 4 ನಿಮಿಷ 5 ನಿಮಿಷ ನೀನ್ ನೋಡೋ ಸಿನಿಮಾದಲ್ಲಿ ಬರೀ 2 ನಿಮಿಷ ಇಟ್ಕೊಂತೀನಿ ಅಂತೀಯ, ಹೆಂಗ್ ಕಟ್ ಮಾಡ್ತೀಯ ಅಂತ ಒಂದ್ ಜಗಳ. ಒಂದ್ ಕೆಲಸ ಮಾಡೋ ಮರಯ್ಯ, ಸಾಂಗೇ ಬೇಡ ನನಗೆ ಅಂತ ನಾನು. ಅದು ದೊಡ್ಡ ನಮ್ಮ ಟೀಮಲ್ಲೇ ದೊಡ್ಡ ಜಗಳ, ಇಲ್ಲ ಹಂಗಂಗೆ ಅಂತ. ಆಮೇಲೆ ನಮ್ಮ ಎಡಿಟರ್ ಗಿರಿ ಅಂತ ಇವತ್ತು ನಮ್ಮ ಕೋರಾ ಸಿನಿಮಾ ಒರಟಾಲ್ ಅವರ ಎಡಿಟ್ರು, ತೀರ್ಥ ಸೇವನೆ ಬಿಟ್ಕೊಬೇಕಾದ್ರೆ ಗೊತ್ತಿದ್ದೆ ನಿಮಗೆ. ಮಾತಾಡ್ತಾ ಮಾತಾಡ ಶ್ರೀ ಸರ್ ಬೇಜಾರು ಮಾಡ್ಕೊಂಬಿಡಿ, ನಾನೊಬ್ಬ ಎಡಿಟರ್ ಆಗಿ ಹೇಳ್ತೀನಿ, ಹೆಂಗೋ ಶಾರ್ಟ್ಸ್ ಮ್ಯಾಚ್ ಮಾಡ್ಕೊಂಡು ನಾನು ಹಾಕೋಣ ಸರ್, ಹೆಂಗಾಗ್ತೇಗ್ರಿ ಶಾರ್ಟ್ಸ್ ಇಲ್ವಲ್ಲ ಬೇಡ, ಅರ್ಥ ಮಾಡ್ಕೊಂಡು, ನಮಗೂ ಸಾಂಗ್ ತುಂಬಾ ಚೆನ್ನಾಗಿದೆ ಬೇಡ ಅಂತ. ಅದಕ್ಕೆ ಯಾರೋ ಸಾಂಗ್ ಬಗ್ಗೆ ಒಂದು ಇತಿಹಾಸ ಹೇಳ್ಬೇಕು ಅಂತ ಹೇಳ್ತಾ ಇದ್ದೀನಿ. ಸರಿ ಕನ್ವಿನ್ಸ್ ಮಾಡಿದ್ರು. ನನಗೆ ಸಾಂಗ್ ಬಿಟ್ಕೊಡಕ್ ನಂಗೂ ಇಷ್ಟ ಇಲ್ಲ, ಯಾಕಂದ್ರೆ ಅದಕ್ಕೆ ಫಸ್ಟು ಆ ಸಾಂಗ್ ಏನ್ ಇತಿಹಾಸ ಅಂದ್ರೆ ನಾವು ಸ್ಕ್ರಿಪ್ಟೇ ಮಾಡಿಲ್ಲ, ಕಥೆನೇ ಮಾಡಿಲ್ಲ. ಹಿಂಗೆ ನಾವು ನೀವೆಲ್ಲ ಕೀಬೋರ್ಡ್ ಇಟ್ಕೊಂಡ್ವಿ, ಮಗ ಒಂದು ಒಳ್ಳೆ ಸಾಂಗ್ ಮಾಡ, ಯಾವ ಸಾಂಗು ನಮ್ಮ ರವಿ ಹೊರಟೆ ಮಗ ಒಂದು ರೈನ್ ಎಫೆಕ್ಟು, ಒಂದು ಚಿಕ್ಕಮಗಳೂರು, ಒಂದು ಫುಲ್ಲು ಮಿಸ್ಟ್ರಿ, ಒಬ್ನೇ ಹೋಗ್ತಾ ಇದ್ವಿ ಮಗ ಡ್ರೈವ್ ಮಾಡ್ಕೊಂಡು, ಒಂದು ಒಳ್ಳೆ ಸಾಂಗ್ ಹಾಕೊಂಡು ಆ ಸಾಂಗ್ ತಕ್ಕನ ಇರ್ಬೇಕು ಮಗ, ಜರ್ನಿ ತರ ಇರ್ಬೇಕು ಮಗ ಅಂದಾಗ ಕಥೆನೇ ಮಾಡಿಲ್ಲ ನಾವಿನ್ನು, ಆಯ್ತು ಮಗ ಅಂತ ಅವ್ನು ಮಾಡಿ ಸಾಂಗೆ ಯಾರು ಒಂದ್ ಯಾವ್ದೋ ಒಂದು ಹುಡುಗಿ ನೆನ್ಸ್ಕೊಂಡ್ ಮಗ, ಒಂದ್ ಒಳ್ಳೆ ಮೂಡಲ್ಲಿ ಹೋಗ್ತಾ ಇರ್ಬೇಕು ಮಗ, ಅದು ಅಂತ ಜಸ್ಟ್ ಹುಡುಗರು ಹೇಳ್ತಿಲ್ಲ ಆ ಟೈಮಲ್ಲಿ. ಮಾಡ್ದ ವಾವ್ ಅನ್ಸೋದಕ್ಕೆ ಏನ್ ಹಿಂಗಿದೆ, ಎಲ್ಲಾರು ಕೇಳಿದ್ರು ಬರೀ ಜಸ್ಟ್ ವಾವ್, ಎಲ್ಲದು ಯಾರು ಓಕೆ ಓಕೆ ಸುಮಾರು ಅಂತ ಹೇಳ್ತಲ್ಲ, ಈ ಗೂಸ್ಬಂಪ್ಸ್ ಆಗಿದೆ ಗುರು, ಏನ್ ಗುರು ಸಾಂಗ್ ಹಿಂಗಿದೆ, ಹೌದಾ ಫಸ್ಟ್ ಮಾಡಿದ ಸಾಂಗ್, ಪ್ರೊಡ್ಯೂಸರ್ ಸಿಕ್ಕಿಲ್ಲ, ಸ್ಕ್ರಿಪ್ಟ್ ಮಾಡಿಲ್ಲ, ಏನೂ ಮಾಡಿಲ್ಲ. ಸೊ ಅದಾದ್ಮೇಲೆ ಏನಾಯ್ತು, ಹಿಂಗೆ ಡಿಸ್ಕಷನ್ ಆಯ್ತು. ನಮ್ಮ ರವಿ ಅಂತ ತಿರೋದ್ರು, ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್ ಅವನು, ನನ್ನ ಗೆಳೆಯ, ಇನ್ನು ನನ್ನ ಕ್ಲಾಸ್ಮೇಟ್ ಅವರು. ನಾವೆಲ್ಲ ಅವಾಗಿಂದನೇ, ನಾನು ಆಗಿರ್ಬೋದು, ನಿಮ್ಮ KGF ಅಲ್ಲಿ ಏನು ಗರುಡರಾಮ್ ಅಂತ ಹೇಳ್ತೀರಾ, ನಾವೆಲ್ಲ ಒಂದು ಟೀಮು. ಅವ್ನು ನನಗೆ ಅಸಿಸ್ಟೆಂಟ್ ಆಗಿದ್ದ, ಲಿರಿಕ್ಸ್ ಅಸಿಸ್ಟೆಂಟ್ ಆಗಿ, ಡೈಲಾಗ್ ಅಸಿಸ್ಟೆಂಟ್ಗೆ, ಮಗ ಹಿಂಗೆ ಮಾಡ ಹಿಂಗೆ ಮಾಡ ಅಂತ ನಮ್ಮ ಗರುಡರಾಮ. ಸರಿ, ಎಲ್ಲರೂ ಮಾತಾಡ್ತಾ ಇದ್ವಿ, ಸಾಂಗ್ ಎಲ್ಲ ಮಾಡ್ಬಿಟ್ಟಿದೀವಿ, ಈಗ ಏನ್ ಮಾಡೋದು? ನಾನೇನ್ ಮಾಡಿದೆ, ಒಂದು ಕೆಲಸ ಮಾಡಾಯ್ತು, ನಾ ಕ್ಲೈಮ್ಯಾಕ್ಸ್ ಇಟ್ಟರೆ ಹೆಂಗಿರುತ್ತೆ, ಹೆಂಗೆ ಹಿಂಗೆ ಡಿಸ್ಕಷನ್. ನಮ್ಮ ರಾಮ್ ಐಡಿಯಾ ಕೊಡ್ತಾನೆ, ಮಗ ಅಲ್ಲಿ ಯಾವ್ದೋ ಒಂದು ಹುಡುಗಿ ವೇಟಿಂಗು ಹೋಗ್ತಿದ್ದಾನೆ, ಅಲ್ಲೇನೋ ಸ್ಕೆಚ್ಚು, ಹೌದಾ ಸರಿ, ಅವನೇ ಯಾಕೆ ಸ್ಕೆಚ್ ಆಗ್ತಾನೆ, ಇವಳು ಯಾಕೆ ವೇಟಿಂಗು, ಹಿಂಗಂಗೆ ಉಲ್ಟಾಯಿಂದ ಬಂದಿದ್ದ ಕತೆ ಇದು. ಯಾವುದು ಯಾರ ಕಣ್ಣಲ್ಲಿ ಸಾಂಗ್. ಆಮೇಲೆ Orata I love you total ಕತೆ ಬಂದಿದೆ ಯಾರೋ ಸಾಂಗ್ ಇಂದ. ಕ್ಲೈಮ್ಯಾಕ್ಸ್ ಇಂದ ನಾವು ಏನು ಕಾಯ್ತಾ ಇರ್ತಾನೆ, ಅವಳು ಯಾಕೆ ಕಾಯ್ತಾ ಇರ್ತಾಳೆ, ಇವ್ನು ಯಾಕೆ ಜರ್ನಿ ಸಾಂಗ್ ಮಾಡ್ಕೊಂಡ್ ಬರ್ತಾ ಇರ್ತಾನೆ, ಇವ್ನು ಬರ್ಬೇಕಾದ್ರೆ ಅವಳು ಯಾಕೆ ಅಲ್ಲಿರ್ತಾಳೆ, ಹಿಂಗ್ ಮಾಡೋಣ, ಅವಳು ಕಾಲೇಜಲ್ಲಿ ರಿಸಲ್ಟು ಅಂದ್ರೆ ತುಂಬಾ ದಿನ ಆಯ್ತಾ ಮೀಟ್ ಆಗಿ, ಅಂದ್ರೆ ಇಬ್ರು ಕ್ಲಾಶ್ ಆಗಿರುತ್ತಪ್ಪ ಲವ್ ಅಲ್ಲಿ, ಇಬ್ರು ಸೇರಿರಲ್ಲಪ್ಪ, ಹಿಂಗ್ ಹಿಂಗ್ ಮಾಡಿ ಮಾಡಿ ನಾವು ವಾಪಸ್ ಬಂದಿದ್ದು, ವಾಪಸ್ ಬಂದು ಬಂದು ಅವ್ನು ಸಾಯ್ತಾನೆ, ಹೆಂಗ್ ಸಾಯ್ತಾನೆ, ಇದೆಲ್ಲ ಹಾಗೆ ಒಂದು ಸ್ಕ್ರೀನ್ ಪ್ಲೇ ಆಗಿ ಒರಟಲ್ಲೇ ಆಗಿದ್ದು. ಇದೊಂದು ದೊಡ್ಡ ಇತಿಹಾಸ ಇದೆ.
ಅಂದ್ರೆ ಟೈಟ್ಲ್ ಹುಟ್ಟಿದ್ದೆ ಹೇಗೆ?
ಇಲ್ಲ, ಟೈಟ್ಲ್ ಹುಟ್ಟಿದ್ದು ಆಕ್ಚುಲಿ ಇದು ಆ ಟೈಮಲ್ಲಿ ಕಾಂಟ್ರವರ್ಸಿ ಆಗಿತ್ತು. ನಾನು ಆಕ್ಚುಲಿ ಒಡ್ಡ, ಆಕ್ಚುಲಿ ಟೋಟಲ್ ಒಡ್ಡ ಅಂತಾನೆ ಟೈಟ್ಲ್ ಬಂದು ಆಕ್ಚುಲಿ ಒಡ್ಡ ಅಂತಾನೆ ಪ್ಲಾನ್ ಮಾಡಿದ್ದೆ, ಒಡ್ಡ ಅಂತಾನೆ ಇಟ್ಟಿದ್ದು.
ಎರಡು ಮೀನಿಂಗ್ ಅದೇ.
ಒಡ್ಡ ಅಂತ ಏನಕ್ಕೆ ಇಟ್ವಿ ಅಂದ್ರೆ, ಡಿಕ್ಷನರಿಲಿ ಎರಡು ತರ ಇದೆ, ಒಂದು ಕಲ್ಲು ಒಡೆಯೋ ಜನಾಂಗದ ಹೆಸರು, ಬೋವಿ ಜನಾಂಗದ ಹೆಸರು, ಒರಟುತನ ಉಳ್ಳವನಿಗೆ ಒಡ್ಡ ಅಂತೀವಿ. ಯೂಶಲಿಗೆ ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಮಣ್ಣಲ್ಲಿ ಆಟ ಆಡ್ಕೊಂಡು ಹೋದ್ರೆ ನಮ್ಮ ಅಪ್ಪ ಅಮ್ಮ ಎಲ್ಲ ಬೈರು, ನಮ್ಮ ಮನೆ ಒಳ್ಳೆ ಒಡ್ಡು ತರ ಇದೆ, ಫಸ್ಟ್ ಕೈ ಕಾಲು ತೊಳ್ಕೊಳ್ಳಲಿ ಅಂತ. ಆ ಒಂದು ಮೈಂಡಲ್ಲಿ ಒಡ್ಡ ಅಂತ ಆಕ್ಚುಲಿ ಇಟ್ಟಿದ್ದು. ಅದೇನಾಯ್ತು ಟರ್ನ್ ಆಗ್ಬಿಡ್ತು ಅಂದ್ರೆ ಇದು ಜಾತಿ, ಇದು ಕ್ಯಾಸ್ಟಿಸಮ್ ಬಂದ್ಬಿಡ್ತಲ್ಲ ಅಂತ ದೊಡ್ಡ ಕಾಂಟ್ರವರ್ಸಿ ಆಯ್ತು ಆ ಟೈಮಲ್ಲಿ. ಅದು ಒರಟ ಇಲ್ಲ.
ಆ ಟೈಮಲ್ಲಿ ಅಷ್ಟು.
ಆಮೇಲೆ ಟೈಟ್ಲ್ ಒಡ್ಡ ಅಂತ ನಾನು ಇಟ್ಟಿದ್ದೆ. ಆಮೇಲೆ ಬಂದು ನಮ್ಮ ಕ್ಯಾಮ್ರಾಮನ್ ಸರ್ ಸುರೇಶ್ ಬಾಬು ಅಂತ, ಅಲ್ಲ ಸಾರಿ, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ರವಿ ಅಂತ, ಆಗ ಒಡ್ಡ ತುಂಬಾ ಹಾರ್ಶ್ ಆಯ್ತು ಕಣೋ, ಪಕ್ಕ ಮಾಸ್ ಅಪೀಲ್ ಇದೆ, ಫ್ಯಾಮಿಲಿ ಬರ್ತಾರಾ ಅಂತ ಡಿಸ್ಕಷನ್ ಆಯ್ತು. ಇಲ್ಲ ಕಣ, ಬಂದ್ರೆ ಬರ್ಲಿ ಬಿಟ್ರೆ ಬಿಡ್ಲಿ, ಫಸ್ಟ್ ಟೈಮ್ ನಾವು ಮಾಸೆ ಮಾಡ್ಬೇಕು. ನಾನು ಆಸ್ ಎ ಡೈರೆಕ್ಟರ್ ನಂದು ವಾದ ಇದು, ಅಲ್ಲ ಅಲ್ಲ ಮಗ, ಕ್ಲಾಸ್ ಬರ್ಬೇಕು ಮಗ, ಫಸ್ಟ್ ಟೈಮ್ ಮಾಡ್ತಾ ಇರೋದು, ಫ್ಯಾಮಿಲಿ ಬರ್ಬೇಕು ಅಂತ ಹಿಂಗ್ ವಾದ ಆಯ್ತು. ಒಂದ್ ಕೆಲಸ ಮಾಡೋಣ, ಒಡ್ಡ I love you ಅಂತ ಇಟ್ಕೋಣ ಅಂತ ಪ್ಲಾನ್ ಆಯ್ತು. I love you ಅಂದ್ರೆ ಕ್ಲಾಸ್ ಅಲ್ಲ ಮಗ, ಒಡ್ಡ I love you ಯಾರು ಹೇಳ್ತಾರೆ? ಹುಡುಗ ಅಂತ ಹೇಳಕ್ ಚಾನ್ಸ್ ಇಲ್ಲ. ಒಡ್ಡ I love you ಯಾರು ಹೇಳ್ತಾರೆ? ಹುಡುಗಿನೇ ಹೇಳ್ಬೇಕು. ಅಂದ್ರೆ ಒಂದು ಲವ್ ಸ್ಟೋರಿ ತರ ಅನ್ಸುತ್ತೆ. ನಮ್ಮ ಕ್ಯಾಮ್ರಾಮನ್ ಇಲ್ಲ, I love you okay, ಒಡ್ಡ ಏನೋ ಮಿಸ್ ಹೊಡಿತಾ ಇದೆಯಲ್ಲ ಅಂತ ಅವರು ಯಾರು ಕ್ಯಾಮ್ರಾಮನ್. ಏನ್ ಮಾಡೋಣ ಸರ್, ಒಡ್ಡ ಬೇರೆ ಒಂದು ಪದ ಹುಡುಕಿ ಸರ್, ಪದ ಹುಡುಕಿ ಅಂದಾಗ ಫಸ್ಟ್ ಪದ ಹುಡುಕಿದ್ರೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಒರಟ ಅಂತ ಇಟ್ಕೋಣ ಅಂತ. ಅಯ್ಯ ವಾವ್ ಸಕ್ಕತ್ತಿದೆಯಲ್ಲ, Orata I love you, Orata I love you. ಅದೇ ನಾವು ಸುಮಾರು ಸಲ ಒಂದ್ ಎರಡು ಸಲ ಡಿಸ್ಕಷನ್ ಮಾಡಿ ಅದನ್ನ ಫೈನಲ್ ಮಾಡಿದ್ವಿ, Orata I love you ಅಂತ.
ಅಂದ್ರೆ ನಮ್ಗೆ ಅದು ರಿಲೀಸ್ ಆದ್ಮೇಲೆ ರೆಸ್ಪಾನ್ಸ್ ಆಗಿತ್ತು, ನಮಗೇನು ಗೊತ್ತಿಲ್ಲ.
ಇಲ್ಲ, ಅದೊಂದು ದೊಡ್ಡ ಕತೆ ಬಿಡಿ, ಒಂದು ಸಿನಿಮಾ ಮಾಡ್ಬೋದು ಆಕ್ಚುಲಿ. ಅದು ನನ್ನ ಲೈಫಲ್ಲಿ ಮರೆಯೋಕ್ಕಾಗ್ದಿರೋ ಅಂತಹ ಕತೆ. ಏನಾಯ್ತು ಅಂದ್ರೆ, CR Manohar sir ಹಿಂಗೆ ಒಂದ್ಸಲಿ ಸ್ಟ್ರಿಕ್ಟ್ ಆಗಿ ಹೇಳ್ತಾ ಇದ್ರು, ಶ್ರೀ 2.75 ಕೋಟಿ ಹಾಕ್ಬಿಟ್ಟಿದ್ಯಾ, ನನ್ನ ಕೈಲಿ ಹಾಕ್ಸ್ಬಿಟ್ಟಿದ್ಯಾ, ರಿಕವರ್ ಆಗುತ್ತೆ ನಿಜವಾಗ್ಲೂ ಅಂದ್ರೆ ನಮಗ್ ಗೊತ್ತಿಲ್ಲ ಸರ್. ಹೇಳಿದ್ದು ನೀವೇ, ಮುಮೇದ್ ಖಾನ್ ಹಾಕೋ ಅವ್ರನ್ನ ಹಾಕೋ ಅಂತ. ನೀವು ನೋಡಿರೋದು ಹೊರಟ ಪ್ರತಿಯೊಂದು ಸೆಟ್ ಸಾಂಗೇ ಇದೆ, ಆ ಒಂದು ರಿಚ್ನೆಸ್ ಎಲ್ಲ. ನಮ್ಗೆ 2.75 ಕೋಟಿ ಟರ್ನ್ ಓವರ್ ಆಗುತ್ತಾ ರಿಕವರ್ ಆಗುತ್ತಾ ಅನ್ನೋ ಪ್ರಶ್ನೆ ಅಲ್ಲ. ಸಿನಿಮಾದಲ್ಲಿ ಮಾರ್ನಿಂಗ್ ಶೋ ಇಲ್ಲ ಅಂದ್ರೆ ನಾವೆಲ್ಲ ಗಾಯಬೆ ಅಂತ ಪ್ಲಾನ್ ಮಾಡಿದ್ವಿ. ನಾನು ನಮ್ಮ ಉಪಾಧ್ಯಕ್ಷ ಡೈರೆಕ್ಟರ್ ಅನಿಲ, ನಮ್ಮ ಮದಗಜ ಡೈರೆಕ್ಟರ್ ಯಾರು ಮಹೇಶ, ಅಯೋಗ್ಯ ಮಹೇಶ್. ನಾನು ಮಹೇಶಿಗೆ ಅವ್ರಿಗೆಲ್ಲ ಮಾತಾಡ್ತಾ ಇದ್ವಿ. ಮಾತಾಡ್ತಾ ಮಾತಾಡ್ತಾ ನಾನೇನಂದೆ, ಈಗ ಒಂದ್ ಕೆಲಸ ಮಾಡೋಣ, ಸುರೇಶ್ ಬಾಬು ಕ್ಯಾಮ್ರಾಮನ್, ನಮ್ಮ ಮ್ಯೂಸಿಕ್ ಡೈರೆಕ್ಟರ್, ನಮ್ಮ ಒರಟ ಪ್ರಶಾಂತ್ ಎಲ್ಲ ಅಪರ್ಣ ಥಿಯೇಟರ್ ಮುಂದೆ ಸ್ಟೆಪ್ಪಲ್ಲಿ ಕೂತಿದ್ವಿ. ಸುಮಾರು ಒಂದು ನೈಟ್ 2:30 ಎಲ್ಲ ಕಟ್ಟಡ ಆಗ್ತಿದ್ದಾರೆ. ನಾನು ಡಿಸ್ಕಷನ್ ಮಾಡಿದೆ. ಆ್ಯಕ್ಚುಲಿ ಏನು ಬೈಕೊಂಡ್ವಿ ಅಂದ್ರೆ ಆ ಟೈಮಲ್ಲಿ ಅಟ್ ಅ ಟೈಮ್ ದೊಡ್ಡ ದೊಡ್ಡ ಸಿನಿಮಾಗಳು ರಿಲೀಸು. ಪ್ರೀತಿಯಕ್ಕೆ ಭೂಮಿ ಮೇಲಿದೆ, ಆಫ್ಟರ್ ಜೋಗಿ ಪೀಕು, ಆಫ್ಟರ್ ಪ್ರೀತಿಯ ಲವಕುಶ ಪೀಕು, Gunavanta first time Prem sir mass action picture ಮಾಡಿದ್ದಾರೆ. ಜೊತೆಗೆ ಇದ್ಯಾವುದೋ Orata I Love You ಅಂತ 4 ಸಿನಿಮಾ ಬಂದಿದೆ ಅಟ್ ಅ ಟೈಮ್ ರಿಲೀಸ್ ನಾಳೆ ಬೆಳಗ್ಗೆ. ನಾವು ಶೆಡ್ಡು ಅಂತ ಪ್ಲಾನ್ ಮಾಡಿದ್ವಿ, ಯಾಕಂದ್ರೆ ಎಲ್ಲ ಘಟಗಳೇ ಬರ್ತಿದ್ದಾರೆ ಎಲ್ಲ. ಆಮೇಲೆ ಮೋಸ್ಟ್ ಎಕ್ಸ್ಪೆಕ್ಟೇಷನ್ ಪಿಕ್ಚರ್ಗಳು ಕಪಾಲಿ ಅಂತ ಆಲ್ರೆಡಿ ಬೆಳಗ್ಗೆ ನೈಟ್ 7:30ಗೆ ಟಿಕೆಟ್ ಸೋಲ್ಡ್ ಔಟ್. ಏನ್ ಜನ ಅಷ್ಟು ಇದಾರೆ. ನಮ್ಗೆ ಸ್ವಲ್ಪ ಭಯ ಅನ್ನೋದಕ್ಕಿಂತ ಅದು ಬೇರೆ ಆಗ್ಬಿಡ್ತು ಬಿಡಿ. ಅದು ನಮಗೆ ಅನ್ಸ್ಬಿಡ್ತು ಮೋಸ್ಟ್ಲಿ ಒರಟ ಮರ್ತ್ಬಿಡಕ್ ನಾವು. ಯಾಕಂದ್ರೆ ನಾವು ಸ್ಟಾರ್ ಪಿಕ್ಚರ್ ಫಸ್ಟ್ ಒಬ್ಬ ಆಡಿಯನ್ಸ್ ಏನ್ ಮಾಡ್ತಾನೆ, ಸ್ಟಾರ್ ಪಿಕ್ಚರ್ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾನೆ. ನಾನೇನ್ ಮಾಡಿದೆ, ಮಗ ಒಂದು ಕೆಲಸ ಮಾಡೋಣ, ಅವಾಗ ತಾನೇ ಕ್ಯಾಬ್ ಹೊಸ್ತಾ ಬಿಟ್ಟಿದ್ರು, ಮಗ ಒಂದು 10 ಗಂಟೆಗೆ ನೋಡೋಣ ಮಗ, ನಮ್ಮ ಮನೋಹರ್ ಸರ್ ಬರ್ತಾರೆ, ಎಲ್ಲ ಕ್ಯಾಬ್ ಬುಕ್ ಮಾಡ್ಕೊಂಡು ಮಡಿಕೇರಿಗೆ ಹೋಗೋಣ, ಸ್ವಿಚ್ ಆಫ್ ಮಾಡ್ಕೊಂಬೋಣ ಎಲ್ಲರೂ ಅಂತ ನಾವು ಪ್ಲಾನ್ ಮಾಡಿದ್ವಿ. ಯಾರು ಇಡೀ ಟೀಮು ಒಂದ್ ವಾರ ಸ್ವಿಚ್ ಆಫ್ ಮಾಡೋದು ಮಾಡ್ಬೋಣ, ಸವಾಸನೆ ಬೇಡ, ಇಲ್ಲಾಂದ್ರೆ ಅಪ್ಪ ಅಷ್ಟೇ ಬಿಡಲ್ಲ, 2.75 ಕೋಟಿ ಮಾತಾಗ ಮುಂಚೆ ಹೇಳ್ಸ್ಬಿಟ್ಟಿದ್ದೀರ ಅಂತ ಬೈತಾರೆ. ಸೊ ನಮ್ಮ ಸುರೇಶ್ ಒಬ್ಬ ಕ್ಯಾಮ್ರಾ ಬಂದು ಬೈತಾ ಇದ್ರು, ರೀ ನೀವೇನ್ ಡೈರೆಕ್ಟರ್ ರೀ, ಏನ್ರಿ ನೀವು ಸಿನಿಮಾ ಮಾಡಿ ಎದುರ್ದ್ರಿ, ನಾವು ಫಸ್ಬ್ರು, ನೀವು ಸಿನಿಮಾ. ಅವರು ಅಷ್ಟು ತುಂಬಾ ದೊಡ್ಡ ಕ್ಯಾಮ್ರಾ ಬಂದು AK-47, Nanjundi, ಶಿವಣ್ಣಂದು ಆಲ್ಮೋಸ್ಟ್ ಒಳ್ಳೊಳ್ಳೆ ಸಿನಿಮಾ ಮಾಡಿದ್ದು ಕ್ಯಾಮ್ರಾಮನ್. ನಾನು ಬೈತಿದ್ದೆ, ರೀ ಅಲ್ಲ ರೀ ನೀವು ಇದು ದೊಡ್ಡ ಕ್ಯಾಮ್ರಾ ಇದಿಲ್ಲ ಇನ್ನೊಂದು ಮಾಡ್ಕೊಂತೀರಾ, ನಮ್ 10th exam ಇಂದ ನಾವು ಹೋದ್ರೆ ಮುಗೀತು, ನಮ್ಮ ಮನೆ ಕತೆ ಅಷ್ಟೇ ಮುಗೀತು, ಬೇರೆ ಯಾವ್ದೋ ಕೆಲಸ ಮಾಡ್ಕೊಬೇಕು ಮಗ. ಅನಿ ಅನಿ ಅಂತ ಅನಿಲ್ ನಮ್ಮ ಅದ್ ಹೇಳಿದ್ನಲ್ಲ, ಅನಿ ಒಂದ್ ಕೆಲಸ ಮಾಡ ಮಗ, ಎದ್ಮಣ ಅವನು ಮಗ ಇರ್ ಮಗ ಸ್ವಲ್ಪ ಮುಚ್ಕೊಂಡಿರೋ, ಅವ್ನು ನೋಡ ಏನೋ ಒಂದ್ ಆಗುತ್ತೆ, ನಾನ್ ಡೈಲಾಗ್ ಬರ್ತೀನಿ ಮಗ ಸಖತ್ತಾಗೆ ಅಂತ ಅವನು. ನನ್ ನೀನ್ ಡೈಲಾಗ್ ಬರ್ತೀನಿ ಕೊಡೋ ಹಣೆ ಬರ ಚೆನ್ನಾಗಿಲ್ಲ ಮಗ. ನಮ್ಮ ಮ್ಯೂಸಿಕ್ ಡೈರೆಕ್ಟರ್, ಈ ಸಾಂಗ್ ಹಿಟ್ಟಾಗಿದೆ ನೀನೇನ್ ಮಗ ಹಿಂಗಂತ ಎಲ್ಲ ಹೋಗೋವರ ಫ್ರೆಂಡ್ಸ್, ಯಾರು ಡೈರೆಕ್ಟ್ರು ಡೈಲಾಗ್ ರೈಟರ್ ತರ ಇರ್ಲಿಲ್ಲ ಎಲ್ಲ. ಆಮೇಲೆ ಪ್ರಶಾಂತ್ ಸೇರಿ, ಪ್ರಶಾಂತ್ ಏನಂದ್ರೆ ಮಗ ಹೆಂಗೋ ಇಷ್ಟು ದಿನ ಸೈಡ್ ಆಕ್ಟಿಂಗ್ ಮಾಡ್ಕೊಂಡಿದ್ದೆ ಮಗ, ಹೆಚ್ಚು ಕಮ್ಮಿ ಆದ್ರೆ ಆ ಕಡೆ ಅದು ಇಲ್ಲ ಇದು ಇಲ್ಲ ಹಂಗಾಗ್ಬಿಡ್ತಲ್ಲ ಅಂತ ಅವ್ನ್ ಪಾಪ ಅವ್ನ್ ಫೀಲಿಂಗ್ಸ್ ಅವಂದು. ಇದಾಯ್ತು, ಎಲ್ಲವೂ ಹೆಚ್ಚು ಕಮ್ಮಿ ಸುಮಾರು ಒಂದು 5:30 6 ಗಂಟೆ ಅಲ್ಲೇ ನಿದ್ದೆ ಎಲ್ಲ ಕಾಲ ಕಳೆದ್ಬಿಟ್ಟಿದೀವಿ. ಸರಿ, ಊಟ ಇಲ್ಲ, ನಿದ್ದೆ ಇಲ್ಲ, ಅಲ್ಲೇ ಕಾರಲ್ಲಿ ಮಲ್ಕೊಂಡ್ವಿ. ಅಲ್ಲೇ ಅಣ್ಣಮ್ಮ ದೇವಸ್ಥಾನ ಇದೆ, ಅಲ್ಲಿ ಬೆಳಗ್ಗೆ ಹೊತ್ತು ಪ್ರಸಾದ ಕೊಡ್ತಾರೆ ಒಂದು 7:30 8 ಗಂಟೆ ಫಸ್ಟ್ ಪೂಜೆ ಅಂತ ಒಂದು 5-6 ಗಂಟೆಗೆ. ಅಲ್ಲೆಲ್ಲ ಬಸ್ ಸ್ಟ್ಯಾಂಡ್ ಹೋಗೋದು, ಮೆಜೆಸ್ಟಿಕ್ ಅಲ್ಲೇ ಎಲ್ಲ ಯಾರು ಸ್ನಾನ ಮಾಡಿಲ್ಲ, ಅಲ್ಲೇ ಮುಖ ತೊಳ್ಕೊಂಡು ಭಯ, ಈ ಎಲ್ಲ ಸಿನಿಮಾ ಬದೇ ಭಯ. ಪಕ್ಕದ ನವಯುಗ ಹೋಟ್ಲಿದೆ, ಒಂದು 9:30ಗೆ ಹೋಗಿ ಇಡ್ಲಿ ಕಾಲು ಸೊಪ್ಪು ಕೊಡ್ತಾರಲ್ಲಿ, ತಿನ್ನೋಣ ಅಂತ ಇದ್ವಿ. ಏನ್ ಫುಲ್ ಡೋಲಕ್ ಸೌಂಡು, ಬರೀ ಅಬ್ರ, ಇಡೀ ರೋಡೇ ಬ್ಲಾಕ್ ಆಗ್ಬಿಟ್ಟಿದೆ. ಯಾವ್ದು ಎಫೆಕ್ಟ್ ಅಂದ್ರೆ ಪ್ರೀತಿ ಏಕೆ ಇದೆ, ಭಯಂಕರ ಓಪನಿಂಗು. ಅದು ಪ್ರೇಮ್ ಸರ್ ಬೇರೆ ಕೇಳ್ಬೇಕಾ, ಅದು ಯಾವುದು ಜೋಗಿ ಆಫ್ಟರ್ ಜೋಗಿ ಅವರೇ ಹೀರೋ ಮಾಡ್ತಾರದು. ನಾನು ಇಡ್ಲಿ ವಡೆ ತಿಂತಾ ಇದ್ದೀವಿ. ನಮ್ಮ ಮಹೇಶ್ ಕೇಳಿದೆ, ನಮ್ಮ ಯಾರು ನಮ್ಮ ಅಯೋಗ್ಯ ಮಹೇಶ್, ಮಹೇಶ್ ಅಲ್ಲಿ ಯಾರಿದ್ದಾರೆ ನೋಡು ಅಂತ ಬಂದ. ಗುರುಗಳೇ ಒಂದು ಇಬ್ರು ಮೂರೇನೋ ಇದ್ದಾರೆ ಗುರುಗಳೇ 9:30ಗೆ. ನಾವು ಮೋಸ್ಟ್ಲಿ ಮಡಿಕೇರಿ ಫಿಕ್ಸ್ ಅಂತ ಪ್ಲಾನ್ ಆಯ್ತು. ಓಕೆನಾ, ಕ್ಯಾಬ್ ಬುಕ್ ಮಾಡೋದು ಎಲ್ಲ ಯಾರಿದೆ ಏನೋ ಎಲ್ಲ. ಮನೋಹರ್ ಸರ್ ಫೋನ್ ನನಗೆ ಹೊಡ್ಕೊಳ್ಳೋದು, ಅವ್ರು ಮಾತಾಡೋಷ್ಟು ಹೇಳಿ ಬರೇ, ಡೈರೆಕ್ಟ್ರೇ ಎಷ್ಟು ಜನ ಅವ್ರೇ ಅನ್ನೋರು. ಅಣ್ಣ ಅಣ್ಣ ಬರ್ತಾವ್ರಣ್ಣ ಬರ್ತಾವ್ರಣ್ಣ, ಹಾ ನಾನು ಬರ್ತಾ ಇದ್ದೀನಿ, ಅಂದವೇ ಬರ್ತಾ ಇದ್ದೀನಿ. ಸೊ ಹಿಂಗ್ ಅಟ್ಮಾಸ್ಫಿಯರ್ ಆಯ್ತು. ಒಂದ್ 10 ಗಂಟೆವರೆಗೂ ಅಲ್ಲೇ ಇದ್ವಿ. ಒಳಗ್ ಬಂದ್ವಿ, ಅವ್ನ್ ಟಿಕೆಟ್ ಕೊಂಡ್ರು ಬೈತಾ ಬಿದ್ದವನ್ನ, ಎಲ್ ಸರ್ ಹೋಗ್ತೀರಾ ನೀವು ಹಂಗೆ ಹಿಂಗೆ ಅಂತ. ರೀ ಸುಮ್ನಿರ್ರಿ. ಅಲ್ಲಿ ಸುಮಾರು ಒಂದು ಆಚೆ ಬಂದು ಅಮ್ಮಮ್ಮ ಅಂದ್ರೆ 40-50 ಜನ ಇದ್ರು ಯಾರು ಒಳಗಡೆ. ಮಾತಾಡ್ತಾ ಇದ್ದೀವಿ ಅನ್ಕೊಂಡೆ, ಆಕ್ಚುಲಿ ನಾವೆಲ್ಲ ಮಡಿಕೇರಿ ಫಿಕ್ಸೇ ಅವತ್ತು. 40 ಜನ 50 ಜನ ಆಚೆ ಇದ್ದಾರೆ, ಎಲ್ಲ ಆಚೆ ಇದಾರೆ. ನಾನು 10 ಕಲ್ಲು ಆಯ್ತಲ್ಲ, ಏನೆಲ್ಲ ಇಲ್ಲಿದ್ದಾರೆ ಅಂತ ನಾನು ಮೋಸ್ಟ್ಲಿ ಪ್ರೊಡ್ಯೂಸರ್ ಕಡೆ ಹುಡುಗರು ಏನೇನೋ ಲೆಕ್ಕಾಚಾರ ಹಾಕ್ರೆ ಫುಲ್ ರೋಡ್ ಬ್ಲಾಕ್ ಆಗ್ಬಿಟ್ಟಿತ್ತು ನಮಗೆ. ಅಥವಾ ಅಲ್ಲಿ ಓವರ್ ಫ್ಲೋ ಆಗಿ ಎಲ್ಲ ಇಲ್ಲಿ ಬಂದಿದಾರ. ಟಿಕೆಟ್ ಕೊಂಡ್ರು ಮಾತಾಡ್ತಾನೆ, ನೀನ್ ನಂಬಲ್ಲಿ ಆಲ್ರೆಡಿ ಬಂದು ಆಚೆ ಹೌಸ್ಫುಲ್ ಬೋರ್ಡ್ ಆಗ್ತಾನೆ ನಂದು. ಆಲ್ರೆಡಿ ಬರೀ ಅರ್ಧ ಗಂಟೆಯಲ್ಲಿ ಎಲ್ಲ ಒಳಗೆ ಹೋಗಿದೆ, ಎಲ್ಲ ಒಳಗೆ ಹೋಗ್ಬಿಟ್ಟಿದ್ದಾರೆ. ಇವ್ರು ಕಾಯ್ತಾ ಇರೋದು ಮ್ಯಾಟ್ನಿಗೆ. ಯಾರೋ ಈ 30-40 ಜನ ಬಂದಿರಲ್ಲ ಅವ್ರು ಮ್ಯಾಟ್ನಿಗೆ. ಢಮ್ ಅಂತ ಟೈಟ್ಲು ಸೌಂಡ್ ಆಯ್ತು. ಆಕ್ಚುಲಿ ಅವತ್ತು ಆ ದಿನ ಇದೆಲ್ಲ ನಾವು ಸಾವಿರ ನಂಬಕ ಮರೆಯಕ್ಕಾಗಲ್ಲ. ಇಡೀ ಇದು full balcony housefull, second show ಅದು ಸೆಕೆಂಡ್ ಕ್ಲಾಸ್ ಹೌಸ್ಫುಲ್ಲು. ಯಾಕೆ ಏನಾಗಿದೆ ಅಂದ್ರೆ ಅಲ್ಲಿ ಅವಾಗಲೂ ನಂಬಿಕೆ ನಾವು ಗೆದ್ದಿದ್ದೀವಿ ಅಂತ. ಪ್ರೀತಿ ಏಕೆ ಭೂಮಿಲಿ 5:30ಗೆ ರಿಪೋರ್ಟ್ ಗೊತ್ತಾಗ್ಬಿಟ್ಟಿದೆ. ಅಲ್ಲಿ ಯಾರೇ ಟಿಕೆಟ್ ಸಿಕ್ಕಿಲ್ವೋ, ಈ ಸಾಂಗ್ ಇಟ್ಟಾಗಿದೆಯಲ್ಲ ಯಾರೋ ಸಾಂಗು, ಇದು ಯಾರ್ದೋ ಹೊಸೂರು ನೋಡ ಅಂತ ಇಲ್ಲಿ ಬಂದಿದ್ದಾರೆ. ಮನುಷ್ಯರು ನಮ್ಗೆ ನಂಬಕ್ ಆಗ್ತಲ್ಲ, ಇದು ಪ್ರೇಮ್ ಸರ್ ಎಫೆಕ್ಟು, ನಮ್ ಎಫೆಕ್ಟ್ ಅಲ್ಲ ಅಂತ ನಾವು ನಂಬಕ್ ಆಗ್ತಲ್ಲ ಅದು. ಸೊ ಆಕ್ಚುಲಿ ನಾವು ಗೆದ್ದಿದ್ದೀವಿ ಅಂತ ಗೊತ್ತಾಗಿದೆ ಮ್ಯಾಟ್ನಿ ಸೇಮ್ ಅದೇ ಕಲೆಕ್ಷನ್ಸು. ಆಮೇಲೆ ನಮ್ಗೆ ಹೊಸಬರು ಯಾರ್ಯಾರೋ ದೊಡ್ಡ ದೊಡ್ಡ ಡೈರೆಕ್ಟರ್ ಬರ್ತಾರೆ, ಹಗ್ ಮಾಡ್ತಾರೆ, ಗುರ್ತಿಲ್ಲ ಪರಿಚಯ ಇಲ್ಲ, ಇವ್ರು ಈ ಡೈರೆಕ್ಟರ್ ಇವ್ರು ಸಿನಿಮಾ ನೋಡಿದೀರಿ ಅಂತ ನಾನು ಮನ್ಸಲ್ಲಿ ಹೇಳ್ಕೊಂಡು ಬಂದು ಹಗ್ ಮಾಡ್ತಾರೆ, ಕಂಗ್ರಾಟ್ಸ್ ಅಂತಾರೆ. ಕಂಗ್ರಾಟ್ಸ್ ಯಾಕೆ ಹೇಳ್ತಾರೆ ಇವರು ಅಂತ ನಮ್ಗೆ ಆ ಒಂದು ಸಮುದ್ರ ಬಾವಿಲ್ ಕಪ್ಪೆ ತರ ಇರ್ತೀವಿ ನಾವು, ಹೊಸಬ್ರು ನಮ್ಗೇನ್ ಗೊತ್ತಿಲ್ಲ. ಎಲ್ಲ ಕಡೆ ಫೋನ್ ಮಾಡಿ ಕಂಗ್ರಾಟ್ಸ್ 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 ಅನ್ನೋ ಪದ ಏನು ಅಂದ್ರೆ ಸಿನಿಮಾ ರಿಲೀಸ್ ಆಗಿದೆ ಅದಕ್ಕೆ ಕಂಗ್ರಾಟ್ಸಾ? ಆಸ್ ಎ ಡೈರೆಕ್ಟರ್ ನಮ್ಗೆ ಕನ್ಫ್ಯೂಸ್ ಅದು. ಆಕ್ಚುಲಿ ಅದು 2 ದಿನ 3 ದಿನ 4 ದಿನ ಆದ್ಮೇಲೆ ಡಿಸ್ಟ್ರಿಬ್ಯೂಟರ್ ಬಂದು ಚಂದನ್ ಅಂತ ಅವ್ರು ಬಂದು ಹೇಳಿದ್ರು, ಅವರೇ ಅಪರ್ಣೆಟ್ ಓನರ್, ಹೆಗ್ಗಲ್ ಮುಖ ಯಾಕೆ 100 ಡೇಸ್ ಅಲ್ಲಿ 50 ಡೇಸ್ ಗ್ಯಾರಂಟಿ ಹೋಗಿ ತಲೆ ಕೆಡ್ಸ್ಕೊಂಬೇಡ, ಈ ಥರ ಜನ ಬರಲ್ಲ ಹೊಸಬ್ರಿಗೆ, ಫಿಕ್ಸ್ ಹೋಗಿ ಅಂದ್ರೆ ಅವ್ರಿಗಿಂತ ಎಕ್ಸ್ಪೀರಿಯನ್ಸ್ ಬೇಡ ನಮಗೆ. ಅವರೊಂದು 100 150 ಸಿನಿಮಾಗಳು ರಿಲೀಸ್ ಮಾಡ್ತಾರೆ, ರಿಲೀಸ್ ಹಾಕೊಂಡಿರ್ತಾರಲ್ಲ, ಅವ್ರಿಗೆ ಒಂದು ಮಾರ್ನಿಂಗ್ ಶೋ ಹೇಳ್ಬಿಡ್ತಾರೆ ಡಿಸ್ಟ್ರಿಬ್ಯೂಟರ್ಗಳು, ಇದು ಹೋಗುತ್ತಾ ಇಲ್ವ ಅಂತ. ಅವತ್ತು ಹೇಳಿದ್ರು 50 days 75 fix ಹೋಗಿಶು ಅಂತ. ಅವ್ರು ಹೇಳಿದ ಬಾರಿಕೆನೆ 75 ಡೇಸು ಅಪರ್ಣದಲ್ಲಿ ರನ್ ಆಯ್ತು. ಇದು ನಮ್ಮ ಇಷ್ಟ.